ಈಗಷ್ಟೇ ನೋಡಿದೆ ನಿಮ್ಮ ಅಭಿಮಾನಿಗಳು, ನಿಮ್ಮನ್ನ ಪ್ರೀತಿಸೋ ಅಭಿಮಾನಿಗಳು ಯಾಕೆ ಹಿಂಗಾಯ್ತು, ಯಾಕೆ ಹಿಂಗಾಯ್ತು ಅಂತ ಅಳಲು ತೋಡ್ಕೊಳ್ತಿದ್ರೆ ನಾನೇ ಅದಕ್ಕೆ ಎಕ್ಸಾಂಪಲ್ ಕೂಡ ಆಗಿದ್ದೆ. ಏನ್ ಅನ್ಸ್ತಿದೆ ಇದೆಲ್ಲ ನೋಡುವಾಗ ಅಂತ ಹೇಳಿ?
ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅಂದರೆ ಆ್ಯಕ್ಚುಲಿ ಇದು ಬೇಕಿತ್ತು ನನಗೆ, because ಮನೆಗೆ ಎಂಟರ್ ಆಗೋಕ್ಕಿಂತ ಮುಂಚೆ ನಾನು ಪ್ರೀತಿ ಮಾತ್ರ ಗಳಿಸ್ತಾ ಇದ್ದೆ. ನಾನು ಯಾವ ಥರ ಜನ ನನ್ನ ರಿಸೀವ್ ಮಾಡ್ತಾರೆ ಅಂತ ನಂಗೊಂದು ಕ್ವಶನ್ ಇತ್ತು. Because ನಾನು ತೀರಾ ಬೋಲ್ಡು ಲೈಫಲ್ಲೂ ಕೂಡ, ಇದನ್ನ ಹೇಗೆ ರಿಸೀವ್ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಬಟ್ ಇವತ್ತು ಅದಕ್ಕೆ ಕಣ್ಣೀರು ಹಾಕಿ ನಂಗೆ ಪ್ರೀತಿ ತೋರಿಸ್ತಾರೆ, ನೀವು ಯಾಕೆ ಗೆಲ್ಲಿಲ್ಲ ಅಂತ ನನ್ನ ನೋವನ್ನ ಅವ್ರ ನೋವು ನೋವು ಅನುಭವಿಸಿದ್ದಾರೆ ಅಂತ ಅವ್ರು ಹೇಳ್ಕೊಳ್ತಾರೆ. ಅದನ್ನ ನೋಡಿ literally like a dream moment ಅನ್ಸುತ್ತೆ. ಇನ್ನೊಂದು ಜನ್ಮ ತಗೊಂಡ್ರು ಈ ಥರ ಪ್ರೀತಿ ನನಗೆ ಗಳಿಸೋಕ್ಕಾಗತ್ತಾ ಇಲ್ವಾ ಅಂತ ಅನ್ಸುತ್ತೆ. So I am really proud and ಒಂಥರ ಡ್ರೀಮಿ ಫೀಲ್ ಬರ್ತಾ ಇದೆ.
ಓಕೆ, ನಂದು I guess ನಿಮ್ಮ ಜೊತೆ ಇದು 4ನೇ ಇಂಟರ್ವ್ಯೂ ನನಗೆ. ಈಗ ನಿಮ್ಗಿರುವಂಥ ಫ್ಯಾನ್ ಬೇಸ್ ನೋಡ್ತಾ ಇದ್ರೆ ಅಬ್ಬಬ್ಬ ಹಬ್ಬ ಅಂತ ಅನ್ಸುತ್ತೆ. ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರು ಕೂಡ ನಿಮ್ಮದೇ ಇರುತ್ತೆ, ಅಥವಾ ಫೇಸ್ಬುಕ್ ಹೋದರೂ ಕೂಡ ನಿಮ್ಮದೇ ಇರುತ್ತೆ, ಏನಾದ್ರು ಒಂದು ಪೋಸ್ಟ್ ಹಾಕ್ತಾನೆ ಇರ್ತಾರೆ. ಇದೆಲ್ಲ ನೋಡುವಾಗ ಈ ಪ್ರೀತಿ ಸಾಧ್ಯ ಆಗಿದ್ದು bigg boss ಇಂದ ಅಂತ ಅನಿಸುತ್ತಾ ಹೇಗೆ ಅಂತ ಹೇಳಿ?
ಖಂಡಿತವಾಗ್ಲೂ. ಸಿ, bigg boss ಹೋಗೋ ಮುಂಚೆ ನಂಗೆ ಅದ್ರ ಬಗ್ಗೆ ಇರೋ ಒಪಿನಿಯನೇ ಬೇರೆ. ಎಲ್ಲಿ ನಾನು ಇಷ್ಟು ತನಕ ಅಚೀವ್ ಮಾಡಿದ್ರದೆಲ್ಲ ಬಿದ್ದೋಗ್ಬಿಡುತ್ತೋ, ನನ್ನ ಕರಿಯರ್ ಡ್ರಾಪ್ ಆಗಿಬಿಡುತ್ತೋ ಅಂತ ಅನ್ಸುತ್ತೆ. ಯಾಕಂದರೆ ಎಲ್ಲರೂ ಹೇಳ್ತಿದ್ದೆ ಅದು. ಬಟ್ ಇವತ್ತು ನಾನು ಲಿಟ್ರಲಿ ನೀವು ನಿಂತ್ಕೊಂಡು ಎಲ್ಲಿ ಬೇಕಿದ್ರೂ ಹೇಳ್ಬೋದು, bigg boss ಇಲ್ಲದೇ ಇದ್ದರೆ ನನಗೆ ಇವತ್ತು ಈ ಸ್ಥಾನ, ಈ ಮರ್ಯಾದೆ, ಈ ಪ್ರೀತಿ ನಂಗೆ ಪಡ್ಕೊಳಕ್ಕೆ ಆಗ್ತಾನೆ ಇರಲಿಲ್ಲ. It was impossible. And ಯಾವುದೇ ವ್ಯಕ್ತಿಗಾದರೂ ನಾನು ಹೆಮ್ಮೆಲಿ ಹೇಳ್ಬೋದು ಮುಂದೆ ಹೋಗೋರಿಗೆ, ನೀವು ನೀವಾಗಿದ್ದರೆ, ನಿಮಗೆ ನಿಮ್ಮ ಮೇಲೆ ಕಾನ್ಫಿಡೆನ್ಸ್ ಇತ್ತು, ನೀವು ಸರಿ ಅಂತ ಅನ್ಸಿದ್ರೆ ನೀವು ಹೋಗಿ ಖಂಡಿತವಾಗ್ಲೂ Bigg Boss is the right platform. ನಾವು ಕ್ಯಾರೆಕ್ಟರ್ಸ್ ಮಾಡ್ತೀವಿ ಆ್ಯಸ್ ಹೀರೋಯಿನ್, ಬಟ್ ನಮ್ಮ ಪರ್ಸ್ನಾಲಿಟಿ ಕಾಣಿಸ್ಕೊಳ್ಳೋದೆ bigg boss ಅನ್ನೋ ಒಂದು ಪ್ಲಾಟ್ಫಾರ್ಮಲ್ಲಿ. I am grateful ಇಡೀ ತಂಡಕ್ಕೆ, ಚಾನಲಿಗೆ, ನನ್ನ ಅಪ್ರೋಚ್ ಮಾಡಿ ನೀವು ಮಾಡಿ ಅಂತ ಕೇಳ್ಕೊಂಡವರಿಗೆ. I am really really grateful. And the fans ನನಗೆ ಇವತ್ತು ಸಿಕ್ಕಿರೋದಕ್ಕೆ ನಾನು ಎಂದೆಂದಿಗೂ ನಾನು ಮರೆಯೋಕ್ಕಾಗಲ್ಲ ಅವ್ರು ಕೊಡ್ತಿರೋಂಥ ಪ್ರೀತಿಗೆ.
ಓಕೆ, ನಾನು ಅದೇ ನಿಮ್ಗೆ ಹೇಳ್ದಂಗೆ 4ನೇ ಇಂಟರ್ವ್ಯೂ, ಬಟ್ ನಿಮ್ಮಲ್ಲೂ ಈ ಥರದೊಂದು ಸ್ಟ್ರಾಂಗ್ ಹುಡುಗಿ ಇದ್ದಾಳೆ ಒಳಗೆ ಅಂತ ನಮ್ಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. bigg boss ಮನೆಗೆ ಹೋದಾಗಲೇ ನಿಮ್ಮ ಮಾತಾಗಿರ್ಬೋದು, ನಿಮ್ಮ ಪಂಚಿಂಗ್ ಡೈಲಾಗ್ ಆಗಿರ್ಬೋದು, ಖಡಕ್ನೆಸ್ ಆಗಿರ್ಬೋದು, ಹೀಗೂ ರೀ ಇದರ ಸಂಗೀತ ಅವರು ಅಂತ ಗೊತ್ತಾಗಿದ್ದು ನಮಗೆ bigg boss ಮನೆಯಿಂದಲೇ. ಹೇಗೆ ಸಾಧ್ಯ ಇದು, ಹೇಗೆ ಸಾಧ್ಯ ಆಯಿತು, ಹೆಂಗೆ ಒಳಗಿದ್ದಂಥ ಸಂಗೀತ ಹೆಂಗೆ ಹಾರು ಹೊರಗೆ ಬಂದ್ಲು ಅಂತ ಹೇಳಿ?
ಸಂಗೀತ ಯಾವಾಗಲೂ ಹೀಗೆ ಇದ್ದಿದ್ದು. ಬಟ್ ಏನಾಗ್ತಿತ್ತು, ಮೋಸ್ಟ್ ಆಫ್ the time ನನ್ನ ಶೂಟ್ಸಲ್ಲಾಗಿರ್ಬೋದು, ಒಂದಲ್ಲ ಎರಡು ಸಲ ನಾನು ಈ ಥರ ನಾನು ಹೇಳ್ಕೊಂಡಿದ್ದೀನಿ, ಪ್ರಾಬ್ಲಮ್ಸ್ ಎಲ್ಲ ಕಡೆನೂ ಒಂಥರ ಆಗಿದೆ. ಅಂದರೆ ಎಕ್ಸ್ಪೆಕ್ಟ್ ಮಾಡಲ್ಲ heroines, like they take a stand for themself ಅಲ್ಲಿಗಲ್ಲೇ ಅಂತ. Because ಎಲ್ಲೋ ಯಾರಿಗಾದ್ರೂ ಬೇಜಾರಾದರೆ, ಮನಸ್ತಾಪ ಆದರೆ ಪ್ರಾಬ್ಲಮ್ ಆಗುತ್ತೆ, ಕರಿಯರ್ ಪ್ರಾಬ್ಲಮ್ ಆಗುತ್ತೆ ಅಂತ ಅನಿಸ್ತಾ ಇರುತ್ತೆ. ಆ್ಯಂಡ್ ಅವಾಗೆಲ್ಲ ನಂಗೆ ಅನ್ಸೋದು ಯಾಕೆ ನಾನು ಹೀಗಿರಬಾರ್ದು ಅಂತ. ನನಗೆ ಹೇಳ್ತಿದ್ರು ಕೆಲವರು ಬಂದ್ಬಿಟ್ಟು, ಹೀರೋಯಿನ್ ಅಂದರೆ ಹೀಗಿರಬೇಕು, ಹೀಗಿರಬಾರ್ದು ಅಂತಲೇ ಹೇಳ್ತಿದ್ರು. ನನಗಿದು ಬ್ರೇಕ್ ಮಾಡಬೇಕಿತ್ತು. ನಾನು ಹೇಗೆ ನನ್ನ ಪರ್ಸ್ನಾಲಿಟಿ ಎಲ್ಲರಿಗೂ ಗೊತ್ತಾದರೆ ನನ್ನ ಜೊತೆ ವರ್ಕ್ ಮಾಡೋರಿಗೂ ಈಸಿ ಆಗುತ್ತೆ ಅಂತ ಅನಿಸ್ತಾ ಇರ್ತಿತ್ತು. ಸೊ ನಾನು ಏನಿದ್ದೀನೋ ಬಿಗ್ ಬಾಸಲ್ಲಿ ಹಾಗೆ ಕಾಣಿಸ್ಕೊಂಡಿದ್ದೀನಿ. ಎಲ್ಲೂ ಕೂಡ ಏನೂ ಫಿಲ್ಟರ್ಸ್ ಇರಲ್ಲ ನನ್ನ ಎಕ್ಸ್ಪ್ರೆಷನ್ಸಲ್ಲಾಗಿರ್ಬೋದು. ಆನ್ ಸ್ಪಾಟ್ ನಾನು ಹೇಳ್ತೀನಿ, ನನಗೆ ಬೇಜಾರಾದಾಗ ಕೇಳ್ಕೊತೀನಿ, ನನಗೆ ಎಲ್ಲಿ ತಪ್ಪು ಅನ್ಸಿದಾಗ I take a stand for it. ಅದು ನನ್ನ ಲೈಫಲ್ಲಿ ಮುಂಚೆಯಿಂದ ಮಾಡ್ಕೊಂಡ್ಬರ್ತಿದ್ದೆ. ಬಟ್ ಇಂಡಸ್ಟ್ರಿ ಜಾಯ್ನ್ ಆದಮೇಲೆ ನಾನು ತುಂಬ ಅದನ್ನ ಸಪ್ರೆಸ್ ಮಾಡ್ಕೊಂಡು ಕಂಪ್ರೆಸ್ ಮಾಡ್ಕೊಂಡ್ಬಿಟ್ಟೆ.
ಸೊ ಅವಾಗ ಯಾವಾಗಲೂ ಅನ್ಸೋದು, ಇವ್ರು ನನ್ನ ಪಾತ್ರ ನೋಡ್ಕೊಂಡು ಅಪ್ರೋಚ್ ಮಾಡ್ತಿದ್ದಾರೆ. ಅದಕ್ಕೆ ಮೀಟ್ ಆದಾಗ ಮೇಡಮ್ ನೀವು ನೋಡೋಕ್ಕೆ ಡಿಫ್ರೆಂಟ್ ಆಗಿದ್ದೀರಾ ಅಂತ ಹೇಳೋರು, ನೀವು ಇನ್ನೂ ಆ್ಯಕ್ಚುಲಿ ಜಾವಿಯಲ್ ಆಗಿದ್ದೀರಾ ಒರಿಜಿನಲ್ ಆಗಿ ಅಂತ ಹೇಳ್ತಿದ್ರು. ಇದನ್ನ ಜನಕ್ಕೆ ಮುಟ್ಸ್ಬೇಕು ಅಂತ ನಾನು bigg boss ಹತ್ರ ಹೋಗಿರೋದು, ಬಿಗ್ ಬಾಸಲ್ಲಿ ನಾನು ಸ್ಪರ್ಧಿಯಾಗಿರೋದು, ಆ್ಯಂಡ್ ಅಲ್ಲಿ ನಾನು ಜೀವಿಸಿದ್ದೀನಿ. ಅದಕ್ಕೆ ನನ್ನ ಜನ ಇಷ್ಟಪಡ್ತಿದ್ದಾರೆ ಇವತ್ತು. ಇವತ್ತು ನಾನು ಇಷ್ಟ ಹೇಗೆ ಪಡ್ತಿದ್ದಾರೋ ಪರ್ಸ್ನಾಲಿಟಿಗೆ, ಅದನ್ನು ನಂಗೆ ಯಾವತ್ತೂ ಕೂಡ ಯಾವತ್ತೂ ಗಿಲ್ಟ್ ಆಗಲ್ಲ, because ನಾನು ಇರೋದೇ ಹೀಗೆ. ಸೊ ಇನ್ನು ನಾನು ಎಲ್ಲೂ ಫೇಕ್ ಮಾಡಬೇಕಾಗಿಲ್ಲ, ನಾನು ಹೀರೋಯಿನ್ ಥರ ಇರಬೇಕು ಅಂತ ಸಾಫ್ಟಾಗಿ ಇಲ್ಲ ಹೀಗೆ ಮಾತಾಡಬೇಕು ಅಂತ ಫಾರ್ಮಾಲಿಟೀಸನ್ನು ಮಾಡಬೇಕಾಗಿಲ್ಲ. ಇನ್ನು ನಾನಾಗಿರ್ಬೋದು ಅಂತ ನಂಗೆ ತುಂಬ ಖುಷಿ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.